ಸೈಬರ್ ಅಪರಾಧದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಅಗತ್ಯ ಪಿಎಸ್ಐ ಮಮತಾ ಮಕ್ಕಳಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು ಹೌದು ವೀಕ್ಷಕರೇ ಸೈಬರ್ ಅಪರಾಧ ಬಗ್ಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಬೇಕು ಆಗ ಸೈಬರ್ ಅಪರಾಧ ತಡೆಯಲು ಸಾಧ್ಯ ಎಂದು ಗ್ರಾಮಾಂತರ ಠಾಣೆಯ ಪಿಎಸ್ಐ ಮಮತಾ ಅವರು ಹೇಳಿದರು ಎಸ್ ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಾಗೂ ಪೊಲೀಸ್ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಸೈಬರ್ ನಿಯಮ ಮತ್ತು ಸಂಚಾರ ನಿಯಮಗಳನ್ನು ಅತಿ ಹೆಚ್ಚು ಉಲ್ಲಂಘಿಸಲಾಗುತ್ತಿದೆ ಇವೆರಡೂ ನಿಯಂತ್ರಣಕ್ಕೆ ಬರಬೇಕಿದ್ರೆ ಯುವಜನರು ಜಾಗೃತಗೊಳ್ಳಬೇಕು ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಸಂಚಾರ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು ಆಗ ರಸ್ತೆ ಅಪಘಾತಗಳು ಕಡಿಮೆಯಾಗತ್ತೆ ಸೈಬರ್ ಅಪರಾಧವು ನಿಯಂತ್ರಣವಾಗುತ್ತೆ ಎಂದು ಹೇಳಿದರು ಪ್ಯಾನೆಲ್ ವಕೀಲರಾದ ವಿ ಮಂಜುನಾಥ್ ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡಿದ ಅವರು ಮಕ್ಕಳ ತಮ್ಮ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯವನ್ನು ಕೈಗೊಳ್ಳಲು ಕಾನೂನಿನ ಸಾಮಾನ್ಯ ಜ್ಞಾನವನ್ನ ಅವಶ್ಯವಾಗಿದೆ ಎಂದರು ಶಿಕ್ಷಣ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿದೆ ಎಂಬುವ ಬಗ್ಗೆ ಇಂದಿನ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಳ್ಳುವುದು ಅವಶ್ಯಕವಾಗಿದೆ ಇನ್ನು ವಿದ್ಯಾರ್ಥಿಗಳಿಗೆ ಸಾಧಕರ ಜೀವನದ ಬಗ್ಗೆ ಆಸಕ್ತಿ ಮೂಡಿಸುವ ಕಾರ್ಯವನ್ನು ಕೈಗೊಳ್ಳಬೇಕು ವಿದ್ಯಾರ್ಥಿ ಜೀವನದಲ್ಲಿ ಸರ್ವರು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು ಬ್ಲಾಕ್ ಮೇಲ್ ಮಾಡ್ತಾರೆ ಏನೋ ಅಂದ್ರೆ ಈಗ ಯಾರೋ ಒಬ್ರು ಹುಡುಗಿರು ಪೋಸ್ಟ್ ಮಾಡಿರ್ತಾರೆ ಅನ್ಕೊಳ್ಳಿ ಮೊಬೈಲ್ ನಮ್ ಫೋಟೋಗಳು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ ಆ ಏನ್ ಮಾಡ್ತಾರೆ ಮಾಫಿ ಮಾಡ್ತಾರೆ ನಮ್ ಫೇಸ್ ಮಾತ್ರ ತಗೋತಾರೆ ಬೇರೆಯವ್ರದ್ದು ಬಾಡಿ ಡಿಮ್ ಮಾಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು ಕಾಂಟ್ಯಾಕ್ಟ್ ಎಲ್ಲ ಹ್ಯಾಕ್ ಮಾಡಿರ್ತಾರೆ ಕಾಂಟ್ಯಾಕ್ಟ್ ಎಲ್ಲ ತಗೊಂಡು ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ ಬೆತ್ತಲೆಯಾಗಿ ಅವ್ರನ್ನ ಕನ್ವರ್ಟ್ ಮಾಡ್ಬಿಟ್ಟು ಫೇಸ್ ಮಾತ್ರ ಬೇರೆಯವ್ರಿಗೆ ಫಿಕ್ಸ್ ಮಾಡ್ಬಿಟ್ಟು ಮೆಣ್ಮಕ್ಳನ್ನ ಬ್ಲಾಕ್ ಮೇಲ್ ಮಾಡ್ತಾರೆ ನಿಮ್ಮ ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ ಅವ್ರಿಗೆ ತೋರಿಸ್ತೀನಿ ಇವ್ರಿಗೆ ತೋರಿಸ್ತೀನಿ ಅಂತ ಹೇಳಿ ಇದ್ ಮಾಡಿದಾಗ ಹೆಣ್ಮಕ್ಳು ಎಲ್ರು ಕೊಂಡು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋದಿದ್ದಾರೆ ಇಂತರೆಲ್ಲ ಆಗುತ್ತೆ ಸೊ ಇದೆಲ್ಲ ಮಾಸ್ಕಿ ಬಂದ್ಬಿಟ್ಟು ಎಲ್ಲ ಸೈಬರ್ ಫ್ರಾಡ್ ಅದೇ ಬರುತ್ತೆ ಏನಾದ್ರು ಆತರ ಯಾರಾದರೂ ಆದ್ರೆ ನಿಮ್ಮ ಅಕ್ಕ ಪಕ್ಕ ನಿಮ್ಮ ಅಕ್ಕ ತಂಗಿ ಅವರು ರಿಲೇಶನ್ಸ್ ಯಾರಾದರೂ ನಿಮ್ಮ ಹತ್ರ ಕ್ಲೋಸ್ ಇರೋರು ಹೇಳ್ಕೊಂಡಾಗ ನೀವು ನಮಗೆ ಮಾಹಿತಿ ಕೊಡಿ ನಮ್ಮ ಇಲ್ಲ ನಮ್ಮ ಸ್ಟೇಷನ್ ಬನ್ನಿ ನಾವು ನಿಮಗೆ ಏನಾದ್ರು ಸೊಲ್ಯೂಷನ್ ಏನಿದೆಯೋ ಅದನ್ನ ಕಂಪ್ಲೀಟ್ ಆಗಿ ಇದ್ ಮಾಡಿ ಕೊಡ್ತೀವಿ ಮತ್ತೆ ಫೈನಾನ್ಷಿಯಲ್ ಫ್ರಾಡ್ ಫೈನಾನ್ಷಿಯಲ್ ಪ್ರಾಡಕ್ಟ್ ಅಂದ್ರೆ ಏನಂದ್ರೆ ಮನೇಲಿ ಇರ್ತೀವಿ ನಾವು ಏನು ಮೊಬೈಲ್ ಯೂಸ್ ಮಾಡ್ತಾ ಕುತ್ಕೊಂಡು ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ನೀವು ಮನೆಯಲ್ಲೇ ಕುತ್ಕೊಂಡು ಐದು ಸಾವಿರ ರನ್ ಮಾಡಬಹುದು ಮೂರು ಸಾವಿರ ರನ್ ಮಾಡ್ಬೋದು ತೌಸಂಡ್ ರುಪೀಸ್ ರನ್ ಮಾಡ್ಬೋದು ತಿಂಗಳು ಮೂವತ್ತು ಸಾವಿರ ರನ್ ಮಾಡ್ಬೋದು ಅಂತೇನೇ ಹೇಳ್ತಾರೆ ಹಾಗೇನ್ ಮಾಡ್ತೀವಿ ನಮಗೂ ಆಸೆ ಬರ್ಬಿಡುತ್ತೆ ಅಮೌಂಟ್ ಬಂದಿದ ತಕ್ಷಣ ಎಲ್ಲರೂ ಆಸೆ ಅಲ್ವಾ ಮನೇಲೆ ಕುತ್ಕೊಂಡು ಅಷ್ಟೊಂದು ಅಂತಂದ್ರೆ ಎಲ್ಲರಿಗೂ ಬರುತ್ತೆ ಆಸೆ

ಇದು ಕೊಡ್ತೀವಿ ಏನು ಕೊಟ್ಬಿಟ್ಟು ಮತ್ತೆ ಏನಾಗುತ್ತೆ ಅಂತಂದ್ರೆ ನಮ್ಮ ಮತ್ತೆ ನಮ್ಮ ಪಾನ್ ಕಾರ್ಡ್ ಕೊಟ್ಟಿರ್ತೀವಿ ಎಲ್ಲ ಫಿಲ್ ಮಾಡಿರ್ತೀವಿ ಅಲ್ಲಿ ಫಿಲ್ ಮಾಡಿದಾಗ ಅವ್ರಿಗೆ ಫ್ರಾಡ್ಸ್ಗೆ ಹೆಲ್ಪ್ ಆದಂಗೆ ಆಗುತ್ತೆ ಹೆಲ್ಪ್ ಆಗೇ ಹಾಗೆ ಆಗುತ್ತೆ ಹಾಗೆ ಆಗುತ್ತೆ ಫಸ್ಟ್ ಒಂದು ಒಂದೆರಡು ಟಾಸ್ ಕೊಡ್ತಾರೆ ಟಾಸ್ ಕೊಟ್ಟಾಗ ಅವ್ರು ಕಂಪ್ಲೀಟ್ ಮಾಡ್ತೀವಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಅವ್ರು ನಮಗೆ ನಮ್ಮ ಅಕೌಂಟ್ಗೆ ಹಾಕ್ತಾರೆ ಅದ ಹಾಕಿದ್ಮೇಲೆ ಅದನ್ನ ಡ್ರಾ ಅಂತ ಅಂತಂದಾಗ ಅವ್ರು ಹೇಳ್ತಾರೆ ನಿಮ್ಮ ಪ್ರೊಸೆಸಿಂಗ್ ಚಾರ್ಜಸ್ ಇರುತ್ತೆ ಈ ಅಕೌಂಟ್ ಹಾಡಿ ಆಮೇಲೆ ನಿಮ್ಗೆ ಡ್ರಾ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತೆ ಅಂತ ಕಂಪ್ಲೀಟ್ ಮಾಡ್ಕೊಂಡು ಯಾವುದೋ ಒಂದು ಪೋಸ್ಟ್ ಕಳಿಸ್ತಾರೆ ಅದಕ್ಕೆ ನಾವು ಸ್ಟಾರ್ ರೇಟಿಂಗ್ ಕೊಡೋದು ಅಥವಾ ಲೈಕ್ ಕೊಡೋದು ಕಮೆಂಟ್ ಮಾಡೋದು ಶೇರ್ ಮಾಡೋದು ಇಷ್ಟೇ ಇರುತ್ತೆ ಬೇರೆ ಇನ್ನೇನು ಇರಲ್ಲ ಅಷ್ಟಕ್ಕೆ ಯಾರಾದ್ರೂ ನೂರು ರೂಪಾಯಿ ನಾವು ವ್ಯವಸ್ಥೆ ಮಾಡಬೇಕಲ್ವಾ ಅದನ್ನ ವ್ಯವಸ್ಥೆ ಮಾಡೋದಿಲ್ಲ ಏನ್ ಮಾಡ್ತೀವಿ ಬಿಡು ದುಡ್ಡು ಕೊಡ್ತಾರಲ್ಲ ಫ್ರೀ ಆಗಿ ತಗೊ ಮನೇಲಿ ಕುತ್ಕೊಂಡು ಇನ್ನೇನ್ ಮಾಡೋದು ಅಂತ ಹೇಳ್ಬಿಟ್ಟು ರೇಟಿಂಗ್ ಕೊಡ್ತಾ ಹೋಗ್ತೀವಿ ಆ ಒಂದು ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಈ ತರ ಆಗುತ್ತೆ ಆಮೇಲೆ ಹೇಳ್ತಾರೆ ಇದು ಪ್ರೊಸೆಸಿಂಗ್ ಚಾರ್ಜಸ್ ನಿಮ್ಮ ಅಕೌಂಟ್ಗೆ ಬಿಡ್ಬೇಕು ಅಂತಂದ್ರೆ ನೀವು ಇಷ್ಟು ಪೇ ಮಾಡ್ಬೇಕು జగి అమౌంట్ ఇదే అంతే అకౌంట్ ఇందు జాస్తి ఇష్ట పే మాది కొద్ది మనీ డబ్లింగ్ అంతేబింగ్ ఆసెట్ గొప్ప అల్ ఐవత్సరూ రీచ్ ఆగ్ ఆమె ఆ సజెషన్ ನೀವು ಫಸ್ಟು ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು ಆಗ ನಿಮಗೆ ಗೊತ್ತಾಗಲ್ಲ ಎಲ್ಲಿ ಹೋಗ್ಬೇಕು ಏನು ಹೋಗ್ಬೇಕು ಚಿಕ್ಕಬಳ್ಳಾಪುರ ಹೋಗ್ಬೇಕಾ ಸ್ಟೇಷನ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈಗ ಎಲ್ಲ ಸ್ಟೇಷನಲ್ಲೂ ಪ್ರತಿಯೊಂದು ಸ್ಟೇಷನಲ್ಲೂ ಸೈಬರ್ ಫ್ರಾಡ್ ಕೇಸು ನಾವು ಎಫ್ ಐ ಆರ್ ಮಾಡ್ತಿದ್ದೀವಿ ರಿಜಿಸ್ಟರ್ ಮಾಡ್ತಿದ್ದೀವಿ ಮನೆಗೆ ಅಕ್ಕಪಕ್ಕ ಪಕ್ಕ ಯಾರಾದ್ರು ಇದ್ರೆ ಹೇಳಿ ಯಾರೈನಾದ್ರೂ ಸೈಬರ್ ಫ್ರಾಡಲ್ಲಿ ಒಳಗಾಗಿದ್ರೆ ಸ್ಟೇಷನ್ ಪ್ರತಿಯೊಂದು ಸ್ಟೇಷನಲ್ಲೂ ಹೋಗಿ ಕೂಡ ಎಲ್ಲೋ ಎಲ್ಲಿ ಬೇಕಾದರೂ ಹೋಗಿ ಕೂಡ ಕೊಡ್ಬೋದು ಆದರೆ ಹೋಗೋದಕ್ಕಿಂತ ಮತ್ತೆ ಒಂದೇ ತ್ರೀ ಝೀರೋಗೆ ಸೈಬರ್ ಲೈನ್ ಅಂತ ಇದೆ ಇದು ಒನ್ ನೈನ್ ತ್ರೀ ಝೀರೋ ಒನ್ ನೈನ್ ತ್ರೀ ಝೀರೋಗೆ ನೀವು ಕಾಲ್ ಮಾಡ್ಬಿಟ್ಟು ಹಿಂಗೆ ಹೇಳಿ ಮನೆ ಡಬ್ಲಿಂಗ್ ಮಾಡ್ಕೊಡ್ತೀವಿ ಅಥವಾ ಟಾಸ್ಕ್ ಕೊಟ್ಟು ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ ಹೇಳಿ ಹೇಳಿದಾಗ ಅವರು ಕಂಪ್ಲೇಂಟ್ ಲಾಂಚ್ ಮಾಡ್ತಾರೆ ಕಂಪ್ಲೇಂಟ್ ಲಾಂಚ್ ಮಾಡಿ ಯಾವ ಅಕೌಂಟ್ಗೆ ಈ ಇದರ ಅದನ್ನೆಲ್ಲ ಲಾಕ್ ಮಾಡ್ಬಿಟ್ಟು ಪ್ಲೀಸ್ ಮಾಡ್ತಾರೆ ನಿಮಗೆ ಬರೋ ಅಮೌಂಟು ಬರೋ ಚಾನ್ಸಸ್ ಇರುತ್ತೆ ನೀವು ಹಾಕಿರೋ ಅಮೌಂಟಲ್ಲಿ ಅಲ್ಲಿ ವಾಪಸ್ ರಿಟರ್ನ್ ನಿಮಗೆ ಬರದ ಇರುತ್ತೆ ಸೊ ಅದರಿಂದ ಒನ್ ಏಯ್ಟ್ ತ್ರೀ ಝೀರೋಗೆ ನೀವು ಫಾಲ್ ಮಾಡಿ ಇನ್ಫಾರ್ಮೇಶನ್ ಇನ್ಫಾರ್ಮ್ ಮಾಡಬೇಕು ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವರನ್ನು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅದನ್ನು ತಗೊಂಡು ಸ್ಟೇಷನ್ ಬನ್ನಿ ನಾವು ಅದಕ್ಕೆ